ತರಕಾರಿ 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 ಬರ್ರಕ್ಕೋ ಬರ್ರಕ್ಕೋ ತರಕಾರಿ ತರಕಾರಿ ಬಂದೈತೆ ಬರ್ರಕ್ಕೋ ತರಕಾರಿ ತಗೊಳ್ರಿ. ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ತರಕಾರಿ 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 ಬರ್ರಕ್ಕ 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 ತರಕಾರಿ ತಗೊಳ್ರಿ ಬರ್ರಕ್ಕೋ. ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಬದನೆಕಾಯಿ, ತೊಂಡೆಕಾಯಿ ಯಾವ್ದು ಬೇಕು ಬನ್ನಿ. ಎಲ್ಲಾ ಥರದ ತರಕಾರಿಗಳಿದಾವೆ, ಎಲ್ಲ ಹೋಲ್ಸೇಲ್ ರೇಟಲ್ಲಿ ಕೊಡ್ತಿದ್ದೀನಿ. ಬರ್ರಕ್ಕೋ ಬರ್ರಕ್ಕೋ. ತರಕಾರಿ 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 ತರಕಾರಿ. ಏನಪ್ಪ ಇದು, ಅವಾಗ್ಲಿಂದ ನಾನು ಕೂಗ್ಕಾಣ್ತಿದ್ದೀನಿ, ಯಾರು ಬರಂಗೆ ಇಲ್ಲೋ. ಆ ಏನಪ್ಪ, ಯಾರು ನಮ್ಕಿಂತ ಯಾರು ಮುಂಚೆ ಏನಾರು ತರಕಾರಿನವ್ರು ಯಾರು ಬಂದಿದ್ನೋ ಏನೋ, ಅದಕ್ಕೆ ಎಲ್ಲರೂ ತಗೊಂಡಿರ್ತಾರೆ ಸಾಮಾನಕ್ಕೆ. ಥೋ, ನಾನು ಹಾಳಾದವನು ಬೆಳಿಗ್ಗೆ ಬೇಗ ನಾನು ಬಂದಿದ್ರು ಆಗ್ತಿತ್ತತ್ಲಾಗಿ. ಆ ಏನಪ್ಪ ಮಾಡೋದು ಇವಾಗ? ನೋಡೋಣ, ಕೂಗನ ಇನ್ನೊಂದ್ಗಳಿಗೆ ಬರ್ತಾರೆ, ತಗೊಂಡವ್ರು ತಗೊಂಡೇ ತಗೊಂಡ್ತಾರೆ. ತರಕಾರಿ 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 ತರಕಾರಿ. ಹ್ಞೂ, ಯಾವುದೋ ಒಂದು ಅಕ್ಕ ಬರ್ತೈತೆ ಈ ಕಡೆದೇನೆ. ಅಕ್ಕ, ತರಕಾರಿ ಬೇಕೇನಕ್ಕ? ಬನ್ನಿ ಬನ್ನಿ ಬನ್ನಿ, ಇಲ್ಲೇ ಐತೆ ಬನ್ನಿ, ತಗೊಳ್ರಿ ಬನ್ನಿ. ಹೋಲ್ಸೇಲ್ ರೇಟಲ್ಲಿ ಹಾಕೊಡ್ತಿದ್ದೀನಿ ಬರ್ರಕ್ಕ, ಎಲ್ಲ ಥರದ ತರಕಾರಿ ಇದಾವೆ.
ಏನಣ್ಣ ತರಕಾರಿನ? ಯಾವ್ದೈತಣ್ಣ ತರಕಾರಿ? ಟೊಮೆಟೊ ಹಣ್ಣು ಐತೇನಣ್ಣ? ಆ
ಉಕಣಕೋ ಟೊಮೆಟೊ ಹಣ್ಣು ಐತೆ, ಯಾವ್ದು ಬೇಕಕ್ಕ ತರಕಾರಿ ನಿಮ್ಗೆ? ಎಲ್ಲಾ ಥರದ ತರಕಾರಿ ಐತೆ. ಹ್ಞೂ, ತೊಂಡೆಕಾಯಿ ಐತೆ, ಬೆಂಡೆಕಾಯಿ ಐತೆ, ಮೆಣಸಿನ್ಕಾಯಿ ಐತೆ, ಹಾಗಲಕಾಯಿ ಐತೆ, ಈರುಳ್ಳಿ ಐತೆ, ಬೆಳ್ಳುಳ್ಳಿ ಐತೆ, ಎಲ್ಲ ಥರದ ತರಕಾರಿ ಇದಾವೆ ಕಣಕ್ಕ. ಎಲ್ಲ ಹೋಲ್ಸೇಲ್ ರೇಟಲ್ಲಿ ಹಾಕ್ಕೊಡ್ತೀನಿ, ಕಡಿಮೆ ರೇಟಲ್ಲಿ ಹಾಕ್ಕೊಡ್ತಿರೋದು ಕಣಕ್ಕ, ತಗೊಳ್ರಕ್ಕ. ಹ್ಞೂ
ಅಲ್ಲ ಕಣಪ್ಪ, ಟೊಮೆಟೊ ಹಣ್ಣು ಐತಂತ ಹೇಳ್ತೀಯ ನನ್ಗೆ. ಅದು ಟೊಮೆಟೊ ಹಣ್ಣು, ಜಾಮೂನ್ ಟೊಮೆಟೊ ಹಣ್ಣು ತಗೊಂಬಂದಿಯಲ್ಲ ಪಾಪ, ನನಗೆ ಹುಳಿ ಟೊಮೆಟೊ ಹಣ್ಣು ಬೇಕಿತ್ತು. ಆ ಹುಳಿ ಟೊಮೆಟೊ ಹಣ್ಣು ಇದ್ರೆ ಕೊಡಪ್ಪ, ಜಾಮೂನ್ ಟೊಮೆಟೊ ಹಣ್ಣು ಬೇಡ, ಒಂದ್ ಲೀಟರ್ ಸಿಹಿ ಇರುತ್ತದು. ಹ್ಮ್, ಸಾಂಬಾರ್ಗೆ ಸರಿ ಆಗಲ್ಲ ಅದಕ್ಕೆ.
ಅಕ್ಕ, ಬರೀ ಜಾಮೂನ್ ಟೊಮೆಟೊ ಹಣ್ಣಲ್ಲ ಕಣಕ್ಕ, ಈ ಕಡೆನೂ ಐತೆ ನೋಡಕ್ಕ. ಎಲ್ಲ ಥರದ್ದು ಐತೆ. ಹುಳಿ ಟೊಮೆಟೊನೂ ಐತೆ, ಜಾಮೂನ್ ಟೊಮೆಟೊನೂ ಐತೆ, ಬದನೆಕಾಯಿ ಐತೆ, ತೊಂಡೆಕಾಯಿ ಐತೆ, ಬೆಂಡೆಕಾಯಿ ಐತೆ, ಮತ್ತೆ ಕ್ಯಾಪ್ಸಿಕಮ್ ಐತೆ, ಈರುಳ್ಳಿನೂ ಐತೆ. ಈರುಳ್ಳಿ ಭಾಳ ಕಡಿಮೆ ಆಗೈತೆ ಕಣಕ್ಕ. ಹ್ಞೂ, ಒಂದು ಸ್ವಲ್ಪ ರೇಟ್ ಕಡಿಮೆಯಲ್ಲಿ ಕೊಡ್ತೀನಿ ನೋಡ್ರಿ, ಬೇಕಂದ್ರೆ ತಗೊಳಕ.
ಹ್ಮ್, ನೋಡಮ್ ತಡಿಯಪ್ಪ, ಮೊದ್ಲು ನೀನು ಟೊಮೆಟೊ ಹಣ್ಣು ಕೊಡು. ಏನ್ ರೇಟ್ ಐತೆ ಪಾಪ? ಟೊಮೆಟೊ ಹಣ್ಣು ಏನ್ ರೇಟ್ ಐತಪ್ಪ? ಏನ್ ರೇಟ್ ಹಾಕೊಡ್ತೀಯ ನಮ್ಗೆ? ನೋಡು, ಒಂದ್ ರೇಟು ರೇಟ್ ಎಲ್ಲ ಹೆಚ್ಚು ಕಮ್ಮಿ ಹಾಕೊಡ್ಬೇಕಣಪ್ಪ. ಪಾಪ ಎಲ್ಲಾ ತರ ತರಕಾರಿ ತಗೊಂಬರ್ತೀಯ, ತಗೊಂತೀವಿ, ನಾವೇನ್ ತಗೊಳಲ್ಲ ಅಂತ ಏನಿಲ್ಲ. ಹ್ಮ್, ಏನಂದ್ರೆ ಒಂದ್ ರೇಟು ರೇಟ್ ನೋಡ್ತೀವಿ ಮೊದ್ಲು. ನೀನ್ ಜಾಸ್ತಿ ಏನಾರ ರೇಟ್ ಹೇಳಿದ್ರೆ ಮಾತ್ರ ತಗೊಳಲ್ಲ ನೋಡಪ್ಪ. ಹ್ಮ್, ಅಲ್ಲ ಕಣಪ್ಪ, ಎಲ್ಲಾ ತರ ತರಕಾರಿ ತಗೊಂಬರ್ತೀಯ, ಅದ್ರ ಜೊತೆ ಏನಾದ್ರೂ ಸೊಪ್ಪು ಇವೆಲ್ಲ ತಗೊಂಬರ್ತಿದ್ಯಾ? ಸೊಪ್ಪು ಬೇಕಿತ್ತು ಕಣಪ್ಪ ನಮ್ಗೆ, ದಂಟಿನ ಸೊಪ್ಪು ಬೇಕಿತ್ತು, ಆ ಎಲ್ಲ ಸೊಪ್ಪು ಬೇಕಿತ್ತು ನಮ್ಗೆ, ಕೊತ್ತಂಬರಿ ಸೊಪ್ಪು ಬೇಕಿತ್ತು, ಮೆಂತೆ ಸೊಪ್ಪು ಬೇಕಿತ್ತು. ನೋಡಿ ಇದಾವ?
ಇಲ್ಲ ಕಣಕ್ಕ, ಸೊಪ್ಪೇನ್ ತಗೊಂಬರಲ್ಲ ಕಣಕ್ಕ. ಅದೇನಾಗ್ಬಿಡುತ್ತಂದ್ರೆ ಒಂದು ರೇಟು ಬಿಸಿಲಲ್ಲಿ ಸೊಪ್ಪು ಬಾಡೋಗಂಗೆ ಆಗ್ಬಿಡುತ್ತೆ ಕಣಕ್ಕ. ಹ್ಞೂ, ಹಂಗಾಗಿ ಮೊದ್ಲೆಲ್ಲ ತಗೊಂಬರ್ತಿದ್ದೆ ಕಣಕ್ಕೋ. ಹ್ಞೂ, ಇವಾಗ ಒಂದ್ ರೇಟು ಲಾಸ್ ಆಗೋಯ್ತು ಅವು. ಹ್ಞೂ, ತಗೊಂಡವ್ರು ತಗೊಂತಾರೆ ಸೊಪ್ಪು, ತಗೊಳಲ್ಲ ಕೆಲವು ಜನಗಳು. ಅದೇನಾಗ್ಬಿಡುತ್ತೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಪೂರಾ ಒಣಗೋಗಂಗೆ ಆಗ್ಬಿಡುತ್ತೆ ಕಣಕ, ಬತ್ತೋಗಂಗೆ ತಗೊಳಲ್ಲ, ಸುಮ್ಕೆ ವೇಸ್ಟ್ ಆಗ್ಬಿಡುತ್ತೆ ಕಣಕ. ಅದಕ್ಕೋಸ್ಕರ ಸೊಪ್ಪು ಏನು ತಗೊಂಬರಲ್ಲ ಕಣಕ ಅಷ್ಟೇ. ಮೊದ್ಲೆಲ್ಲ ಮಾರ್ತಿದ್ದೆ ಕಣಿ ಹೇಳ್ರಿ. ಹ್ಞೂ, ಇವಾಗ ಕೊಡಲ್ಲ ಕಣಕ, ಸೊಪ್ಪೇನು ತಗೊಂಬರಲ್ಲ. ಎಲ್ಲ ಥರದ ತರಕ ತರಕಾರಿಗಳಲ್ಲಿ ಮಾತ್ರ ನಿಮ್ಗೆ ಯಾವ್ದು ಬೇಕು ಎಲ್ಲ ಥರದ ತರಕಾರಿ ಐತೆ. ಮೆಣಸಿಕಾಯಿನೂ ಐತೆ, ದಪ್ಪ ಮೆಣಸಿಕಾಯಿ ಐತೆ, ಬೋಣದ ಮೆಣಸಿಕಾಯಿ ಐತೆ, ಕ್ಯಾಪ್ಸಿಕಮ್ ಐತೆ, ಈರುಳ್ಳಿ ಐತೆ, ಬೆಳ್ಳುಳ್ಳಿ ಐತೆ, ಬೆಂಡೆಕಾಯಿ ಐತೆ, ತೊಂಡೆಕಾಯಿ ಐತೆ, ಇನ್ನು ನವಿಲ್ ಕೋಸು ಐತೆ, ಹೂ ಕೋಸು ಐತೆ, ಗೆಡ್ಡೆ ಕೋಸು ಐತೆ. ಯಾವ್ದು ಬೇಕಕ್ಕ ಎಲ್ಲಾ ಥರದ ತರಕಾರಿಗಳಿದಾವೆ, ತಗೊಳಕ್ಕ. ಹ್ಞೂ
ಅಲ್ಲ ಕಣ ಪಾಪ, ಮೊದ್ಲು ಇದೇ ಗಾಡಿ ಈ ತರದ ಗಾಡಿ ತಗೊಂಡು ಯಾರೋ ಬರ್ತಿದ್ರು ಕಣ ಪಾಪ. ಎರಡೆರಡು ದಿವಸಕ್ಕೆ ಒಂದೊಂದ್ಸಲಿ ಬಂದ್ಬಿಡೋರು ತರಕಾರಿ ವ್ಯಾಪಾರ ಮಾಡ್ಕೊಂಡು, ಈ ತರದ್ದೇ ಗಾಡಿ ಕಣ ಪಾಪ ಸೇಮ್. ಹ್ಮ್ ಈಗ ನೀನ್ ಯಾರೋ ಹೊಸ್ಬ ಬರ್ತಿದ್ಯಪ್ಪ, ಯಾಕ ಅವ್ರು ಒಂದ್ ತಿಂಗಳಿಂದ ಬರ್ತಿಲ್ಲ ಯಾಕ? ಮಾತ್ರ ಮೊದ್ಲೆಲ್ಲ ಅವ್ರ ತಾವ್ಲನೆ ತರಕಾರಿಗಳು ತಗೊಂತಿದ್ದು ಪಾಪ. ಅವಣ್ಣ ಮಾತ್ರ ಒಳ್ಳೆ ಚೆನ್ನಾಗಿರೋ ತರಕಾರಿ ಫ್ರೆಶ್ ತರಕಾರಿನೂ ತಗೊಂಬರೋದು. ಹಂಗೆ ರೇಟು ಒಂದ್ ರೇಟು ನೋಡಿ ಹೆಚ್ಚು ಕಮ್ಮಿ ಹಾಕೊಡ್ತಿದ್ರು ಕಣಪ್ಪ ಪಾಪ. ಹ್ಮ್ ಪಕ್ಕದೂರವರು ಯಾವ ಊರವರು ಪರಿಚಯ ಇಲ್ಲ ಪಾಪ. ಅವಣ್ಣ ಮಾತ್ರ ಬಹಳ ಒಳ್ಳೆಯವರು ಕಣಪ್ಪ. ರೇಟು ಅಷ್ಟೇ ನೋಡು ಒಂದ್ ರೇಟು ಒಂದ್ ಕೆಜಿ ಹಾಕಿ ಅದಕ್ಕಿಂತ ಒಂದ್ ಎರಡ್ ಮೂರು ಐಟಮ್ ತರಕಾರಿಗಳು ಜಾಸ್ತಿನೇ ಹಾಕೊಟ್ಬಿಡೋರು ನಮ್ಗೆ. ಹ್ಮ್ ಪಾಪ ಬಹಳ ಒಳ್ಳೆ ಮನುಷ್ಯ ಇದ್ರು, ವಯಸ್ಸಾದವ್ರು ಇದ್ರು. ಚೆನ್ನಾಗಿ ನಾವು ಸಿಕ್ಕಾಪಟ್ಟೆ ವ್ಯಾಪಾರ ಮಾಡಿ ಎಲ್ಲಾರು ತಗೊಂತಿದ್ದು, ಇಂಥವ್ರೆ ಅಂತಾರಲ್ಲ. ನಮ್ಮೂರಲ್ಲಿ ಪಾಪ ನಮ್ ಗೌರಜ್ಜಿ ಆಗ್ಲಿ, ನಾನಾಗ್ಲಿ, ನಮ್ ಲಕ್ಷ್ಮಕ್ಕ ಆಗ್ಲಿ, ಶಾಂತಕ್ಕ ಆಗ್ಲಿ, ನಿಂಗಕ್ಕ ಆಗ್ಲಿ, ಜಯಕ್ಕ ಆಗ್ಲಿ, ಎಲ್ಲಾರು ತಗೊಳ್ತಿದ್ರು ಕಣಪ್ಪ. ಹ್ಮ್ ಅವಣ್ಣ ಪಾಪ ಬಹಳ ಒಳ್ಳೆ ತರಕಾರಿ ತಗೊಂಬರೋದು, ಒಳ್ಳೆಯವರು ಅವರು ಪಾಪ. ಹ್ಮ್ ಇವಾಗ ಯಾಕ ಬರ್ತಾನೆ ಇಲ್ಲ. ಹ್ಮ್ ಹೆಂಗ ನೀನಾರು ತಗೊಂಬರ್ತಿದ್ಯಲ್ಲ ಎಲ್ಲಾ ತರ ತರಕಾರಿ. ಕೆಲವು ಜನಗಳು ಇರ್ತಾರೆ, ಒಂದ್ ತರಕಾರಿ ಈರುಳ್ಳಿ ತಗೊಂಬಂದ್ರೆ ಬೆಳ್ಳುಳ್ಳಿ ತಗೊಂಬಂದಿರಲ್ಲ, ಟೊಮೆಟೊ ಹಣ್ಣು ತಗೊಂಬಂದ್ರೆ ಬೆಂಡೆಕಾಯಿ ತೊಂಡೆಕಾಯಿ ಮೆಣಸಿಕಾಯಿ ತಗೊಂಬಂದಿರಲ್ಲ, ಕೊತ್ತಂಬರಿ ತಗೊಂಬಂದಿರಲ್ಲ, ಹಂಗಾಗುತ್ತೆ. ನೀನ್ ಹಂಗ ಎಲ್ಲಾ ತರ ತರಕಾರಿ ತಗೊಂಬರ್ತೀಯಪ್ಪ, ಪರವಾಗಿಲ್ಲ ಹಿಂಗ. ಹ್ಮ್
ಅಕ್ಕೋ, ಮೊದ್ಲು ಬರ್ತಿದ್ರಲ್ಲ ಅವರು ನಮ್ಮ ಅಪ್ಪಾಜಿ ಕಣಕ್ಕವು. ಹ್ಞೂ, ಇವಾಗ ಹುಷಾರಿಲ್ಲ ಕಣಕ, ಅಲ್ಲೇ ಒಂದ್ ತಿಂಗಳಾಯ್ತು ಕಾಯಿಲೆ ಬಿದ್ದು. ಹ್ಞೂ, ಆಕ್ಸಿಡೆಂಟ್ ಆಗಿತ್ತು ಕಣಕ್ಕೋ. ಹಂಗಾಗಿ ನಮ್ಮ ಅಪ್ಪಯ್ಯ ಬರ್ತಿಲ್ಲ ಕಣಕ, ಒಂದು ತಿಂಗಳಿಂದ ಗಾಡಿ ಹಂಗೆ ನಿಲ್ಲಿಸ್ಬಿಟ್ಟಿದ್ದು. ಈಗ ನಮ್ಮ ಅಪ್ಪಯ್ಯ ಯಾವ್ಯಾವ ರೂಟಿಗೆ ಬರ್ತಾರಲ್ಲ ಮೊದ್ಲೆಲ್ಲ, ಅದೇ ರೂಟಿಗೆ ಇವಾಗ ನಾನ್ ಬರ್ತೀನಿ ಕಣಕ ಅಷ್ಟೇ, ಇನ್ನೇನಿಲ್ಲ. ಹ್ಞೂ
ಹೌದನ್ನಪ್ಪ, ನಾನು ಆದ್ರೂ ಅನ್ಕೊಂಡೆ ಕಣ್ಣ ಪಾಪ, ವರ್ಷ ನೋಡಿದ್ರೆ ಸೇಮ್ ನಿಮ್ಮ ಅಪ್ಪನ ಕೈ ಅವಣ್ಣ ಮೊದ್ಲು ಬರ್ತಿತ್ತಲ್ಲ ಅವ್ರಂಗೆ ಕಾಣಿಸ್ತಾರೆ, ಅವ್ರು ನಿಮ್ಮ ಅಪ್ಪ ಅನ್ನು ಹಂಗಾರೆ. ಹ್ಮ್ ಸರಿ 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 ಆಯ್ತು. ಹ್ಮ್ ಮೊದ್ಲು ಇದೇ ತರದ ಗಾಡಿಲಿ ಬರ್ತಿದ್ರಲ್ಲ, ಎಲ್ಲಾ ತರ ತರಕಾರಿ ಸೇಮ್ ಹಿಂಗೆ ತಗೊಂಬರೋರು. ಅದೇ ಒಂದ್ ತಿಂಗಳಿಂದ ಬರ್ತಿರಲ್ವಲ್ಲ, ಅದಕ್ಕೆ ನೀನು ಬಂದಲ್ಲ, ಅದು ಕೇಳಿದೆ ಕಣಪ್ಪ. ಹ್ಮ್ ಯಾಕಪ್ಪ ನಿಮ್ಮ ಅಪ್ಪ ಹಿಂಗ್ ಹುಷ ಏನು ಆಕ್ಸಿಡೆಂಟ್ ಆಗಿತ್ತ? ಅಯ್ಯೋ ಶಿವನೇ, ಏನು ಮಾಡಕ್ ಆಗಲ್ಲ ಕಣಪ್ಪ. ಹ್ಮ್ ಟೈಮು ಗ್ಯಾಚಾರ, ಏನು ಮಾಡಕ್ ಆಗಲ್ಲ. ಏನ್ ಇದೇ ಗಾಡಿನ ಆಕ್ಸಿಡೆಂಟ್ ಆಗಿದ್ದು?
ಇಲ್ಲ ಕಣಕೋ, ಈ ಗಾಡಿ ಅಲ್ಲ ಕಣಕ, ಇನ್ನೊಂದು ಗಾಡಿ ಇತ್ತು. ಹ್ಞೂ, ಆ ಬೈಕಲ್ಲಿ ಹೋಗ್ತಿದ್ರು. ಆ ಬೈಕಲ್ಲಿ ಹೋಗ್ಬೇಕಾದ್ರೆ ನನ್ನ ಮಗಂದು ಯಾರೋ ಇಬ್ರು ಮೂರು ಜನ ಸ್ಪೀಡಾಗಿ ಬಂದ್ಬಿಟ್ಟು ಹಿಂದ್ಗಡೆಯಿಂದ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ ಕಣಕ. ಅವ್ರು ಯಾರಂತಾನು ಗೊತ್ತಾಗ್ಲಿಲ್ಲ, ಏನಿಲ್ಲ. ಪಾಪ ನಮ್ಮ ಅಪ್ಪಯ್ಯ ಅಲ್ಲಿ ಸೇತುವೆ ತಾವ ಬಿದ್ದು ಹಂಗೆ ಕಾಲು ಮುರ್ಕೊಂಡ್ಬಿಟ್ಟೈತೆ, ಒದ್ದಾಡ್ತಿದ್ರಂತೆ. ಆಮೇಲೆ ನಮ್ಮೂರವ್ರು ಯಾರೋ ನೋಡ್ಬಿಟ್ಟು ಆಂಬುಲೆನ್ಸಿಗೆ ಫೋನ್ ಮಾಡಿ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿಬಿಟ್ಟು ಒಂದ್ ಸ್ವಲ್ಪ ಕಾಲೆಲ್ಲ ಈಗ ಉತ್ತಮ ಕಣಕ್ಕ. ಹ್ಞೂ, ಕಾಲು ಪೂರಾ ಮೂಳೆನೆ ಮುರಿದೋಗ್ಬಿಟ್ಟಿತ್ತು ಕಣಕ್ಕ, ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ, ನಮ್ಮ ಅದೃಷ್ಟ ಚೆನ್ನಾಗೈತೆ ಹಂಗ.
ನೋಡ ನೋಡ ಎಂತ ಜನ ಇರ್ತಾರೆ ಅಲ್ಲ. ಆಕ್ಸಿಡೆಂಟ್ ಅಂದ್ಮೇಲೆ ಸಾಮಾನ್ಯ ಹಾಗೆ ಆಗುದ್ ಕಣಪ್ಪ, ಏನು ಮಾಡಕ್ಕಾಗಲ್ಲ. ಹಂಗಂತ ಒಂದ್ ಸ್ವಲ್ಪ ಮಾನವೀಯತೆ ಬೇಡವಾ? ಹಿಂದ್ಗಡೆಯಿಂದ ಗುದ್ಕೊಂಡು ಹಂಗೆ ಹೋಗ್ಬಿಟ್ರೆ ಆಗುತ್ತೇನ ಪಾಪ? ಥೂ, ಏನ್ ಜನನು ಏನಪ್ಪ ಅತ್ಲಾಗಿ. ಸರಿ ಆಯ್ತು ಬಿಡಪ್ಪ, ಏನು ಮಾಡಕ್ ಆಗಲ್ಲ. ಹ್ಮ್ ಹ್ಮ್ ನಮ್ ಜೋಪಾನದಲ್ಲಿ ನಾವ್ ಇರ್ಬೇಕು. ಸರಿ ಸರಿ ಆಯ್ತು, ಒಂದ್ ಕೆಜಿ ಟೊಮೆಟೊ ಹಣ್ಣು ಕೊಡಪ್ಪ. ಇನ್ ಯಾವ ಯಾವ ತರಕಾರಿಗಳಿದಾವೆ ನನಗೆ ಇನ್ನು ಇದ್ ಬೇಕಿತ್ತು ಕಣಪ್ಪ, ಬೆಂಡೆಕಾಯಿ ಬೇಕಿತ್ತು ಪಾಪ. ನೋಡು ಆ, ಪಾಪ ನಿಮ್ಮ ಅಪ್ಪ ಇನ್ ಹೆಸರು ಹೇಳಿದ ತಕ್ಷಣ ನೋಡಿ ತಗೊಳ್ತಿದ್ದೀನಿ ತರಕಾರಿಗಳು. ಆ ಎರಡೆರಡು ದಿವಸಕ್ಕೂ ಬಂದ್ಬಿಡ್ಬೇಕಣಪ್ಪ, ಇಲ್ಲೇ ನಾವು ತಗೊಳ್ತೀವಿ ತರಕಾರಿಗಳನ್ನ. ರೇಟು ಒಂದ್ ರೇಟು ನೋಡಿ ಹೆಚ್ಚು ಕಮ್ಮಿ ಹಾಕ್ಕೊಡ್ಬೇಕು ನೀನು. ಹ್ಞೂ ನಿಮ್ಮ ಅಪ್ಪ ಏನು ಪಾಪ ಒಂದ್ ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ಹೆಚ್ಚು ಕಮ್ಮಿ ಇದ್ರು ಸುಮ್ಮಕ್ ಪಾಪ ತಗೊಳೋರು ಅವರು. ಹ್ಞೂ ಕೊಟ್ಟು ಹೋಗೋರು. ನೀನು ಹಂಗೆ ಮಾಡ್ಬೇಕು, ಮತ್ತೆ ಕಂಡೀಷನ್ ಮಾಡೋಕ್ ಹೋಗ್ಬಾರ್ದು ಕಣಪ್ಪ.
ಇಲ್ಲ ಕಣ್ ಹೇಳಕ್ಕ, ಎಲ್ಲ ರೇಟೆಲ್ಲ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ. ಹಂಗೆಲ್ಲ ಕಂಡೀಷನ್ ಮಾಡಕ್ ಆಗುತ್ತೇನಕ್ಕ? ಹ್ಞೂ, ಯಾರ ವ್ಯಾಪಾರ ಮಾಡ್ತೀವಂದ್ರೆ ಏನಿಲ್ಲ, ಏನಂದ್ರೆ ನಾವು ಅಷ್ಟೇ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕಿ ಕೊಡ್ತೀವಿ, ನೀವು ತಗೊಳ್ರಕ್ಕ. ಅಂದ್ರೆ ನಾನು ತರಕಾರಿ ಮಾತ್ರ ಒಳ್ಳೆ ಫ್ರೆಶ್ ತರಕಾರಿನೇ ಕಣಕ್ಕ ತಗೊಂಬರೋದು. ಹಂಗಾಗಿ ಒಂದ್ ಸ್ವಲ್ಪ ನಾನು ರೇಟ್ ಪೂರಾ ಕಡಿಮೆ ಮಾಡಕ್ ಆಗಲ್ಲ ಕಣಕ್ಕ, ನೋಡ್ ಹಾಕ್ಕೊಡ್ತೀನಿ ಅಷ್ಟೇ, ಸರಿನಾ? ಬೇಕಾದ್ರೆ ನಿಮ್ಗೂ ಅನುಮಾನ ಇದ್ರೆ ತಗೊಂಡ್ ನೋಡ್ರಿ ಒಂದ್ಸಲಿ. ತಗೊಳದ್ ಇನ್ನೇನಕ್ಕ, ಮೊದ್ಲು ನಮ್ಮ ಅಪ್ಪ ಎಲ್ಲ ತರಕಾರಿ ಎಲ್ಲ ತಗೊಂಬರ್ತಿತ್ತಲ್ಲ, ನಿಮ್ಗೂ ಗೊತ್ತೈತೆ. ಹ್ಞೂ, ಎಂತದ್ ಬೇಕಂತ ತರಕಾರಿಗಳೆಲ್ಲ ತಗೊಂಬರಲ್ಲ ನಾವು. ಏನಿದ್ರು ಡೈರೆಕ್ಟ್ ಹೊಲದ ತಾವಿನಾನೆ ಫ್ರೆಶ್ ಮಾಲೆ ತಗೊಂಬಂದು ನಾವು ವ್ಯಾಪಾರ ಮಾಡೋದು. ಹಂಗಾಗಿ ನಮ್ಮ ಹತ್ರ ಎಲ್ಲರೂ ಮಾಮೂಲಿ ತಗೊಂಡೇ ತಗೊಂಡ್ತಾರೆ ಕಣಕ್ಕ. ಮೊದ್ಲು ನಿಮ್ಮೂರಿಗೆ ಬರೋದು, ಇಲ್ಲ ಅಂದಿದ್ರೆ ಎಲ್ಲಾ ತರಕಾರಿಗಳು ಖಾಲಿ ಆಗ್ಬಿಡೋದು. ಅಲ್ಲೇ ಎರಡ್ ಮೂರು ದಿವಸದಾನೆ ಬರ್ತೀನಿ ವ್ಯಾಪಾರ ಮಾಡ್ಕೊಂಡು. ನಿನ್ನೆ ನಾನು ವ್ಯಾಪಾರ ಆಯ್ತು, ಇದೇ ಪ್ಲೇಸಲ್ಲಿ ನಿಲ್ಲಿಸ್ಕೊಂಡು ವ್ಯಾಪಾರ ಎಲ್ಲ ಮಾಡೋದೆ. ಹ್ಞೂ, ಇವತ್ತು ಯಾಕ ಜನಗಳು ಯಾಕ ಕಡಿಮೆ ಆಗಿದಾರೆ ಕಣಮ್ಮ, ಅದ್ ಯಾಕ ಗೊತ್ತಿಲ್ಲ. ಹ್ಞೂ,
ಅಲ್ಕಣ ಪಾಪ, ಇವತ್ತು ಕಡಿಮೆ ಆಗಿರೋದಕ್ಕೆ ಕಾರಣ ಏನಂದ್ರೆ, ನಿನ್ಕಿಂತ ಮುಂಚೆನೆ ನೀನು ಒಂದ್ ಅರ್ಧ ಗಂಟೆ ಮುಂಚೆ ಇನ್ನೊಬ್ರು ಯಾರೋ ಬಂದಿದ್ರು ತರಕಾರಿಯವರು, ಬೈಕರ್ ಬಂದಿದ್ರು ಅವರು. ಬಂದು ಅವರು ಪಾಪ ಒಳ್ಳೆಯವರನ್ನೇ ಎಲ್ಲ ತರಕಾರಿ ಎಲ್ಲ ವ್ಯಾಪಾರ ಮಾಡ್ಕೊಂಡು ಹೋದ್ರಪ್ಪ. ಹ್ಮ್ ಎಲ್ಲ ಟೊಮೆಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಕ್ಯಾರೆಟ್, ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು ಅವೆಲ್ಲ ತಗೊಂಬಂದಿದ್ರು. ಅವರು ವ್ಯಾಪಾರ ಮಾಡ್ತಾರೆ. ಅಂದ್ರೆ ನೀನ್ ಬರ್ತಿದ್ಯಾ ಅಂತ ಗೊತ್ತಾಗಿತ್ತೆ ಸಾಮಾನ್ಯಕ್ಕೆ, ಅದಕ್ಕೆ ನಿನ್ಕಿಂತ ಒಂದ್ ಅರ್ಧ ಗಂಟೆ ಮುಂಚೆನೆ ಬರ್ತಿದಾರೆ ಅವರು, ಎರಡು ದಿವಸದಿಂದಾನು ಬರ್ತಿದ್ದಾರೆ. ಹ್ಮ್ ಹಂಗಾಗಿ ನೀನು ಒಂದ್ ರೇಟು ಬೇಗನೆ ಬಂದ್ಬಿಡು.
ಹಂಗನ್ನಕ್ಕ ಮತ್ತೆ. ಹ್ಞೂ, ನಾನಾದ್ರೂ ಅಂದ್ಕೊಂಡೆ ಬಂದ ತಕ್ಷಣನೇ. ಹ್ಞೂ, ಇದೇನಪ್ಪ ಇದು, ನಿನ್ನೆ ನೋಡಿದ್ರೆ ಇಷ್ಟೊಂದು ಜನ ಬಂದಿದ್ರು ತರಕಾರಿ ಎಲ್ಲ ತಗೊಳಕ್ಕೆ, ಇವತ್ತು ನೋಡಿದ್ರೆ ಯಾರು ತರಕಾರಿನೇ ತಗೊಳ್ತಿಲ್ವಲ್ಲ, ಅಷ್ಟು ಕೂಕೊಂಡ್ರು ಅಂದ್ಕೊಂಡೆ ನಾನು. ಹ್ಞೂ ಸರಿ ಕಣಕ್ಕ, ಆಯ್ತು. ಹ್ಞೂ, ಇನ್ನೇನು ಬರ್ತೀನಿ ತಾಳ್ರಿ. ನನ್ಗೇನಕ್ಕ ಮುಂದ್ಲು ಊರಿಗೆ ಹೋದ್ರು ವ್ಯಾಪಾರ ಆಗುತ್ತೆ. ಏನಂದ್ರೆ ನಾನು ತಗೊಬರೋ ಅಂತ ಐಟಮ್ಗಳು ತರಕಾರಿಗಳು ಎಲ್ಲ ಫ್ರೆಶ್ ಇರ್ತಾವ ನೋಡಕ್ಕ, ತಗೊಂಡೇ ತಗೊಳ್ತಾರೆ ಜನಗಳು. ಹ್ಞೂ ಹ್ಞೂ ಬೇರೆಯವ್ರು ಬಂದ್ರು ಏನು ತಗೊಳಲ್ಲ. ಏನಂದ್ರೆ ಮೊದಲು ನಮ್ಮ ಅಪ್ಪಯ್ಯ ಇತ್ತಲ್ಲ, ಅವ್ರಂದ್ರೆ ಎಲ್ಲಾರು ಹಳಬ್ರು ಪರಿಚಯದವರು, ಹಂಗಾಗಿ ಎಲ್ಲಾರು ಯಾರು ಬಂದ್ರು ಬೇರೆಯವ್ರ ಹತ್ರ ತಗೊಳ್ತಿರಲ್ಲ, ನಮ್ಮ ಅಪ್ಪಯ್ಯನ ಕೈಲೇ ತಗೊಳೋರು. ಈಗಲೂ ಅಷ್ಟೇ ಕಣಕ್ಕ, ನಾನು ಎಲ್ಲ ಫ್ರೆಶ್ ತರಕಾರಿನೇ ತಗೊಂಬರ್ತೀನಿ. ಒಂದ್ ಎರಡು ದಿವಸ ಎಲ್ಲ ಜನಗಳಿಗೆ ಗೊತ್ತಾದ್ರೆ ಅವರೇ ತಗೊಂತಾರೆ ಬಿಡಕ್ಕ, ಏನೂ ಆಗಲ್ಲ.
ಏನಮ್ಮ ನಿಂಗಮ್ಮ, ಏನ್ ತರಕಾರಿ ತಗೊಳ್ತಿದೀಯನ್ನು? ಆ ಉಕ್ಕಣಜಿ ತರಕಾರಿ ತಗೊಳ್ತಿದೀನಿ, ನಿನ್ಗೂ ಬೇಕೇನಜ್ಜಿ? ಬಾ, ಮೊದ್ಲು ಬರ್ತಿತ್ತಲ್ಲ ಮಾಲಿಂಗಣ್ಣ, ಹ್ಮ್ ಅವ್ರ ಮಗ ಇವ್ರು. ಮೊದ್ಲು ಎಲ್ಲ ತರಕಾರಿ ತಗೊಂಡ್ಬರ್ತಿತ್ತಲ್ಲ ಜಿ ಟೆಂಪೋದಲ್ಲಿ, ಅವನ ಮಗ ಕಣಜ್ಜಿ, ಒಳ್ಳೆ ಚೆನ್ನಾಗಿರೋ ತರಕಾರಿ ತಗೊಂಡ್ಬರುತ್ತೆ, ಬಾ ತಗ ಬಾ, ಯಾವ್ದಾರ ಬೇಕಾದ್ರೆ ಪಾಪ ಒಳ್ಳೆ ಮನುಷ್ಯ. ಓಹೋ, ಇವ್ನು ಮಾಲಿಂಗಣ್ಣ ಮಗ ಅನ್ನು? ಅಲ್ಲ ಕಳ್ಳ ಪಾಪ, ಎಲ್ಲಲ್ಲ ಪಾಪ ನಿಮ್ಮ ಅಪ್ಪ ಒಂದ್ ತಿಂಗಳು ಒಂದೂವರೆ ತಿಂಗಳಿಂದ ಕಾಣಿಸ್ತಾನೆ ಇಲ್ಲ, ನಾಪತ್ತೆ ಆಗೋಯ್ತು. ಎಲ್ಲೋಗಿತ್ತಲ್ಲ ಪಾಪ ನಿಮ್ಮ ಅಪ್ಪ ಕಾಣಿಸ್ತಾನೆ ಇಲ್ಲ, ಯಾಕೆ ಹುಷಾರ್ ಗಿಷಾರ್ ಇಲ್ವೇರೋ? ಎಲೆ ಹ್ಞೂ ಕಣಜ್ಜಿ, ನಾನು ಈಟತ್ತವರೆಗೂ ಇದೇ ಮಾತಾಡ್ತಿದ್ದೆ ಕಣಜ್ಜಿ, ಇದ್ರ ಬಗ್ಗೆನೇ ಕೇಳ್ತಿದ್ದೆ. ಪಾಪ ಅವ್ರ ಅಪ್ಪಂಗೆ ಆಕ್ಸಿಡೆಂಟ್ ಆಗಿತ್ತಂತೆ ಮಾಲಿಂಗಣ್ಣಂಗೆ, ಹ್ಞೂ ಕಾಲೇನೋ ಮುರ್ಕೊಂಡಿತ್ತಂತೆ, ಇವಾಗ ಒಂದ್ ರೇಟು ಉತ್ತಮ ಅಂತೆ. ಅದಕ್ಕೆ ಪಾಪ ಅವ್ರ ಮಗ ಇವನು, ಹ್ಞೂ ಪಾಪ ಒಳ್ಳೆ ಹುಡುಗ ಎಲ್ಲ ಅವನೇ ಇವನೇ ತರಕಾರಿ ವ್ಯಾಪಾರ ಎಲ್ಲ ಮಾಡ್ಕೊಂಡ್ ಬರ್ತಿದ್ದಾನೆ. ಏನ್ ಮಾಡಕ್ಕಾಗುತ್ತೆ ಪಾಪ, ಜೀವನ ನಡಿಬೇಕಲ್ಲ ಅವ್ರಿಗೂನು ಪಾಪ, ವ್ಯಾಪಾರ ಮಾಡಿದ್ರೇನೆ ಜೀವನ. ಹ್ಞೂ ಅದಕ್ಕೆ ವ್ಯಾಪಾರ ಮಾಡ್ಕೊಂಡ್ ಬರ್ತಿದ್ದಾನೆ ಪಾಪ. ಅವ್ರ ಅಪ್ಪನ ಹೆಸರೆಲ್ಲ ಹೇಳ್ದ, ಅದಕ್ಕತ್ಲಾಗಿ ಹೇಳಪ್ಪ ಆಯ್ತು ತಗೊಂತೀವಿ. ಪಾಪ ಮಾಲಿಂಗಣ್ಣ ಮೊದ್ಲೇ ನಾನು ಬರ್ತಿತ್ತಲ್ಲ ತರಕಾರಿ ಎಲ್ಲ ಒಳ್ಳೆ ಫ್ರೆಶ್ ತರಕಾರಿ, ಒಳ್ಳೆ ಮನುಷ್ಯ ಕಣಪ್ಪ, ನೀನು ಹಂಗೆ ಒಳ್ಳೆ ತರಕಾರಿಗಳು ತಗೊಂಬಂದು ಜನಗಳಲ್ಲಿ ಒಳ್ಳೆ ವಿಶ್ವಾಸ ಗಿಟ್ಟಿಸ್ಕೊಂಡ್ರೆ ಎಲ್ಲಾರು ತರಕಾರಿಗಳು ತಗೊಂತೀವಿ ಕಣಪ್ಪ, ನಾವು ನಿಂತವ ಏನೋ ಮೋಸ ಏನು ಮಾಡಲ್ಲ ಅಂತ ಹೇಳ್ತಿದೀನಿ. ಹ್ಮ್ ಅಂದ್ರೆ ಎರಡೆರಡು ದಿವ್ಸಕ್ಕೆ ಒಂದ್ಸಲಿ ಮಾತ್ರ ಬರ್ಲೇಬೇಕು, ವಾರಕ್ಕೊಂದ್ ದಿವಸನ ಹದಿನೈದು ದಿವ್ಸಕ್ಕೆ ಒಂದ್ಸಲಿನೂ ಬಂದ್ರೆ ಮಾತ್ರ ಯಾರು ತಗೊಳ್ತಾರೆ, ಯಾರು ತಗೊಳಲ್ಲ. ಹ್ಞೂ ಬೇಕಾದಷ್ಟು ಜನ ತರಕಾರಿ ವ್ಯಾಪಾರ ಮಾಡ್ಕೊಂಡ್ ಬರ್ತಾರ ನೋಡು, ಹಂಗಾಗಿ ನೀನು ಒಂದ್ ಸ್ವಲ್ಪ ಬೇಗನೆ ಬರ್ಬೇಕಣ ಪಾಪ. ಅಲ್ಲ ಕಣ್ಣ ಪಾಪ, ನೀನ್ ತರಕಾರಿ ವ್ಯಾಪಾರ ಮಾಡಕ್ ಬರೋ ನೀನು ಬೇಗ ಬರ್ಬೇಕಣ್ಣ ಪಾಪ ಲೇ. ನೀನ್ ಎಂಟು ಗಂಟೆ ಒಂಬತ್ತು ಗಂಟೆಗೆ ಬಂದ್ರೆ ಯಾರು ತಗೊಂತಾರೆ? ಅಯ್ಯ ನಮ್ಮೂರಲ್ಲೆಲ್ಲ ಎಂಟು ಗಂಟೆ ಒಂಬತ್ತು ಗಂಟೆ ಅಷ್ಟೇ ತಿಂಡಿ ಮಾಡ್ಕೊಂಡು ಎಲ್ಲ ಹೊಲತ್ತಾವ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಕಣಪ್ಪ. ಹ್ಞೂ ಕೆಲಸ ಮಾಡೋದಕ್ಕೆ ನೀನು ರಪ್ಪನ್ ಬಂದ್ಬಿಡ್ಬೇಕಣಪ್ಪ. ನಿಮ್ಮ ಅಪ್ಪಯ್ಯ ಬೆಳಿಗ್ಗೆ ಐದು ಮುಕ್ಕಾಲು ಆರು ಗಂಟೆಗೆ ನಮ್ಮೂರ ಹತ್ರ ಬಂದ್ಬಿಟ್ಟು ಇಲ್ಲಿ ನಿನ್ಗೆ ನಿಲ್ಲಿಸ್ಕೊಂಡು ನಿಂತ್ಕೊಂಡ್ಬಿಡೋದ್ ಕಣಪ್ಪ, ತರಕಾರಿ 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 ಅನ್ಕೊಂಡು. ಹ್ಮ್ ಕಡಿಮೆ ಅಂದ್ರೂ ಹತ್ತು ಗಂಟೆವರೆಗೂ ಒಳ್ಳೆ ವ್ಯಾಪಾರ ಆಗ್ಬಿಡೋದು. ಅರ್ಧ ಅರ್ಧ ಏನು ಒಂದ ಮುಕ್ಕಾಲು ಇದು ಗಾಡಿ ಪೂರಾ ತರಕಾರಿ ನಮ್ಮೂರಲ್ಲೇ ಖಾಲಿ ಆಗ್ಬಿಡೋದು. ನಮ್ಮೂರಂದ್ರೆ ದೊಡ್ಡ ಊರು ನೋಡು, ಎಲ್ಲ ತಗೊಂಡ್ತಾರೆ ಜಾಸ್ತಿ ಜನ. ಹ್ಮ್ ನೀನು ಒಂದಿಟ್ಟು ಬೇಗ ಬರ್ಬೇಕು. ನೀನು ನೀನ್ ಚಳಿ ಐತೆ ಅದು ಐತೆ ಇದು ಐತೆ ಅಂತ ವ್ಯಾಪಾರ ಮಾಡ್ಕೊಳೋ ನೀನು ಆ ನೀನ್ ಗಂಟೆ ಗಟ್ಲೆ ಕೂತ್ಕೊಂಡ್ಬಿಟ್ರೆ ಮಂತವ ಕೂತ್ಕೊಂಡ್ ನೀನ್ ನಿಧಾನಕ್ಕೆ ಬಂದ್ರೆ ಯಾರು ತಗೊಳಲ್ಲ ಕಣಪ್ಪ. ಹ್ಮ್ ಯಾರು ಬಂದಿದ್ರು ಯಾರು ಬೇಗನೆ ಬಂದ್ಬಿಟ್ಟು ಎಲ್ಲ ವ್ಯಾಪಾರ ಮಾಡಿ ಹೋಗ್ಬಿಟ್ರು ಕಣೋ. ನಾನು ಈರುಳ್ಳಿ ತಗೋಬೇಕಿತ್ತು ಅಂತವ ನೋಡಿದ್ರೆ ಅವನು ರಪ್ಪನ ಹೋಗೇ ಬಿಟ್ಟ ಆತ್ಲಾಗಿ. ಹ್ಮ್ ನನಗೂ ಈರುಳ್ಳಿ ಒಂದ್ ಎರಡ್ ಕೆಜಿ ಬೇಕಿತ್ತು, ಕೊಡಪ್ಪ ಈರುಳ್ಳಿ. ದೊಡ್ಡ ಗೆಡ್ಡೆ ಆಯ್ತಾ ಸಣ್ಣ ಗೆಡ್ಡೆ ಆಯ್ತಾ ಈರುಳ್ಳಿ ಗೆಡ್ಡೆ?
ಇಲ್ಲ ಕಣಜ್ಜಿ, ಇಲ್ಲ, ಅದೇನಾಯ್ತಂದ್ರೆ ಬೇಗನೆ ಬರ್ತಿದ್ದೆ. ಮೊನ್ನೆ ನಾನು ಆರು ಮುಕ್ಕಾಲ್ಗೇನೆ ನಿಮ್ಮೂರ ಹತ್ರ ಇದ್ದೆ ಕಣಜ್ಜಿ, ವ್ಯಾಪಾರ ಆಯ್ತು. ನನ್ನ ಮಗಂದ ಇವತ್ತು ಏನಾಯ್ತಂದ್ರೆ ಒಂದ್ ರೇಟು ಗಾಡಿ ಒಂದ್ ರೇಟು ಚಕ್ರ ಪಂಚರ್ ಆಗೋಯ್ತು ಕಣಜ್ಜಿ. ಹಂಗಾಗಿ ಒಂದ್ ಅರ್ಧ ಮುಕ್ಕಾಲು ಗಂಟೆ ಒಂದ್ ಸ್ವಲ್ಪ ತಡ ಆಗೋಯ್ತು. ಏನ್ ಮಾಡ್ತೀರಾ? ಹ್ಞೂ, ಯಾಕ ನನಗೆ ಯಾಚಾರನೇ ಸರಿ ಇಲ್ಲ ಕಣಜ್ಜಿ. ಇರ್ಲಿ ಬಿಡ್ರಿ. ಹ್ಞೂ, ಈರುಳ್ಳಿ ಐತೆ, ಬನ್ನಿ. ಯಾವ್ದು ಬೇಕಜ್ಜಿ ಈರುಳ್ಳಿ? ಆ, ದೊಡ್ಡ ಗೆಡ್ಡೆನೂ ಐತೆ, ದಪ್ಪ ಗೆಡ್ಡೆನೂ ಐತೆ, ಚಿಕ್ಕ ಗೆಡ್ಡೆನೂ ಐತೆ, ಮೀಡಿಯಮ್ಮು ಐತೆ. ನಿಮಗೆ ಯಾವ್ದು ಬೇಕು ತಗೊಳ್ ಬರ್ರಜ್ಜಿ. ಆರಿಸ್ಕೊಂಡು ನಿಮ್ ನಿಮ್ ತ- ಗಾಡಿ ಇದ್ದಂಗೆನೆ ನಿಮ್ ತರಕಾರಿ ಇದ್ದಂಗೆನೆ ಯಾವ್ದು ಬೇಕು ಅದನ್ನ ತರಕಾರಿ ತಗೊಂಡು ನೀವೇ ಆರಿಸ್ಕೊಂಡು ತಗೊಳ್ರಿ ಬನ್ನಿ. ಹ್ಞೂ, ಅದಕ್ಕೇನಂತೆ, ನೀವು ತಗೊಂಡಿದ್ದು ಇಂಥದ್ದು ಕೊಡಪ್ಪ ಅಂತ ಆರಿಸ್ಕೊಂಡಿದ್ದು ನಾನು ತೂಕ ಮಾಡಿ ನಿಮಗೆ ಕೊಡ್ತೀನಿ ಕಣಜ್ಜಿ.
ಸರಿ ಕಣ್ಲಪ್ಪ, ಆಯ್ತು. ಹ್ಮ್ ತಡಿಯಪ್ಪ. ಹ್ಮ್ ಕವರ್ ಐತಾ? ಏನಾರ ತಗೊಂಬರ್ಬೇಕಪ್ಪ ನಾವು? ಬುಟ್ಟಿ ಏನಾರ ತಗೊಂಬರ್ಬೇಕಾ?
ಇಲ್ಲ ಕಣಜ್ಜಿ, ಕವರಿಲ್ಲ, ಹೋಗಜ್ಜಿ. ಹ್ಞೂ, ಏನಾರ ಬುಟ್ಟಿನೋ ಏನಾರ ಬ್ರೇಷನ್ನೋ ಪ್ಲಾಸ್ಟಿಕ್ ಏನಾರ ಇದ್ರೆ ತಗೊಂಬ ಹೋಗಜ್ಜಿ. ಹ್ಞೂ, ಹಾಕ್ಕೊಡ್ತೀನಿ ಅದ್ರಲ್ಲೇನೆ.
ಏ ಪಾಪ, ಏ ಬಾರಪ್ಪ, ಐಟಮ್ಗಳು ಹಾಕೊಡು ಬಾರೋ. ಟೊಮೆಟೊ ಹಣ್ಣು ನನಗೆ ಒತ್ತಾಗೋಯ್ತು, ಬೇಗ ತಗೊಂಡ್ ಹೋಗ್ಬೇಕು ಬಾರಪ್ಪ. ನಾನು ಅಜ್ಜಿ ನೋಡಿದ್ರೆ ಇರುತ್ ಬಾರಪ್ಪ. ಹ್ಮ್ ನಾನು I urgent ಆಗಿ ಇನ್ನು ಸಾಂಬಾರವೆಲ್ಲ ಮಾಡ್ಕೊಂಡು ಹೋಗ್ಬೇಕು, ಇನ್ನು ಕೆಲ್ಸಗಳು ಹೋಗ್ಬೇಕು ನಾನು. ಬಾಯ್ಲಿ, ನನಗ್ ತೂಕ ಮಾಡಿ ಹಾಕೊಡು ಬಾಯ್ಲಿ ಒಂದ್ ಎರಡ್ ಕೆಜಿ.
ಅಕ್ಕೋ, ನಿನ್ ಕಣ್ ನೋಡ್ತಿದ್ಯಲ್ಲಕ್ಕ, ಅಕ್ಕಳಕ್ಕ ತರಕಾರಿ ಟೊಮೊಟೊ ಹಣ್ಣು ಬೇಕು ಅಂತ ಹೇಳ್ತಿದ್ರಲ್ಲ, ಒಂದು ಬುಟ್ಟಿ ತಗೊಂಬಂದ್ಬಿಟ್ಟು ಎಷ್ಟು ಬೇಕು ಅಷ್ಟು ಹಾಕ್ಕಳಕ್ಕ, ನಾನು ತೂಕ ಮಾಡ್ಕೊಡ್ತೀನಿ. ಅದಕ್ಕೇನಂತೆ, ನಾನೇ ತೆಗೆದು ಹಾಕ್ಕೊಡೋದೇನು ಇಲ್ಲ ಕಣಕ್ಕ. ಆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಎಲ್ಲ ಐಟಮು ಚೆನ್ನಾಗಿರ್ತವೆ. ಅದಕ್ಕೇನಂತೆ, ನಿಮ್ಗೆ ಯಾವ್ದು ಟೊಮೊಟೊ ಹಣ್ಣು ಯಾವ್ದು ಇಷ್ಟ ಆಗುತ್ತೋ ಚೆನ್ನಾಗಿ ಚೆನ್ನಾಗಿರೋದು ಆರಿಸ್ಕೊಂಡು ಹಾಕ್ಕೊಡಕ್ಕ, ನಾನು ತೂಕ ಹಾಕ್ಕೊಡ್ತೀನಿ. ಅದಕ್ಕೇನಂತೆ, ಹಾಕಳ್ರಿ ಬಿರ್ಬಿರ್ನೆ.
ಯಾ ಎಲ್ಲಾ ಟೊಮೆಟೊ ಹಣ್ಣು ಹಂಗೆ? ಏ, ಹಾಕೊಡಪ್ಪ ನೀನೇ ಅತ್ಲಾಗಿ ಇನ್ನೇನು. ಆಗ ತರಕಾರಿ ಇವ್ರು ಇಲ್ಲೇ ಇದ್ದಾರೆ. ನಮ್ಮ ಅಜ್ಜಿ ನೋಡಿದ್ರೆ ಗಿರೀಶಣ್ಣನ ಅಂಗಡಿಗೆ ಹೋಗ್ಬಿಟ್ಟು ಬೋರ್ಡದ ಮೆಣಸಿಕಾಯಿ ತಗೊಂಬಾರ ಪಾಪ, ಬೋರ್ಡ ಮಾಡಿಸ್ತಿದ್ದೇನೆ ಅಮ್ಮನ ಕೈಲಂತ ಹೇಳ್ತು. ಹ್ಮ್ ನೋಡಿದ್ರೆ ಅವ್ರ ಅಂಗಡಿಲಿ ಇಲ್ಲ, ಖಾಲಿ ಆಗೈತೆ. ಇವ್ರ ತಾವ ಐತೆ ಕೇಳ್ತೀನಿ ತಡಿ, ಇದ್ರೆ ಹ್ಮ್, ನಮ್ಮ ಅಜ್ಜಿಗೆ ಹೇಳಿ ಕರ್ಕೊಂಬರ್ತೀನಿ, ತಗೊಂಡ್ ಹೋಗ್ಲಿ. ಹ್ಮ್ ಆಂಟಿ ಆಂಟಿ ನಿಂಗ ಆಂಟಿ ಆಂಟಿ ಹ್ಮ್ ಈ ಅಣ್ಣನ ಹತ್ರ, ತರಕಾರಿ ಅಣ್ಣನ ಹತ್ರ ಹ್ಮ್ ಬೋರ್ಡದ ಮೆಣಸಿಕಾಯಿ ಐತೆ ಕೇಳ ಆಂಟಿ, ದಪ್ಪ ಮೆಣಸಿಕಾಯಿ. ಓಹೋ, ಏನಲ್ಲ ಪಾಪ ಸುನೀಲ, ಆ ಏನ್ ಸಮಾಚಾರ? ಹ್ಮ್, ನೀನ್ ವ್ಯಾಪಾರ ಮಾಡಕ್ ಬಂದಿದ್ಯೇನೋ ತರಕಾರಿ ವ್ಯಾಪಾರನ? ಆ ಬೋರ್ಡದ ಮೆಣಸಿಕಾಯಿ ಕೇಳ್ತಿದ್ಯಾ, ಏನಪ್ಪ ಸಮಾಚಾರ? ಏನ್ ಬೋಂಡ ಮಾಡಿಸ್ತಿದ್ಯಾ ಮನೇಲಿ ಹೇಳ್ಬಿಟ್ಟು ನಿಮ್ಮ ಅಮ್ಮನ ಕೈಲಿ? ಆಂಟಿ ನಾನಲ್ಲ ಕಣ ಆಂಟಿ, ಹ್ಮ್ ನಮ್ಮ ಅಜ್ಜಿ ಗಿರೀಶಣ್ಣನ ಅಂಗಡಿಲಿ ಬೋಂಡದ ಮೆಣಸಿಕಾಯಿನು ಕೊತ್ತಂಬರಿ ಸೊಪ್ಪು ಐತೆ ಹೋಗಿ ತಗೊಂಬಾರ ಪಾಪ ಅಂತ ಕಳಿಸ್ತು. ನೋಡಿರ ಅವಣ್ಣ ಅಣ್ಣ ಅಂಗಡಿಲಿ ಎಲ್ಲ ಖಾಲಿ ಆಗೈತೆ, ಅದಕ್ಕೆ ವಾಪಸ್ ಹೋಗ್ತಿದ್ದೆ. ಈ ಅಣ್ಣನ ಹತ್ರ ತರಕಾರಿ ಅಂಗಡಿ ಹತ್ರ ಐತೇನಂತ ಕೇಳೋದಕ್ಕೆ ಹ್ಮ್ ಬಂದೆ ಕಣ ಆಂಟಿ. ಅಣ್ಣ ಇದಾವೇನಣ್ಣ ಬೋರ್ಡದ ಮೆಣಸಿಕಾಯಿ?
ಉಕಂಡ್ಲ ಪಾಪ, ಬೋರ್ಡದ ಮೆಣಸಿಕಾಯಿ ಐತೆ, ಮಾಮೂಲಿ ಚಿಕ್ಕ ಮೆಣಸಿಕಾಯಿನೂ ಐತೆ, ಕ್ಯಾಪ್ಸಿಕಮ್ ಐತೆ, ಎಲ್ಲಾನು ಐತೆ, ಕೊತ್ತಂಬರಿ ಸೊಪ್ಪುನೂ ಐತೆ. ಏನ್ ಬೇಕು ತಗೊಂಡ್ ಹೋಗಪ್ಪ, ಅದಕ್ಕೇನಂತೆ. ಹ್ಞೂ, ಆ, ನೀನ್ ತಗೊಂಡ್ ಹೋಗ್ತೀಯೋ ನಿಮ್ಮ ಅಜ್ಜಿ ಯಾರು ಕರ್ಕೊಂಬ ಹೋಗು, ಅವ್ರಿದ್ರೆ ನೋಡಿ ಚೆನ್ನಾಗಿರೋರು ತಗೊಂಡ್ ಹೋಗ್ತಾರೆ.
ಓ ಓ ಅಣ್ಣ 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 ಎಲ್ಲೂ ಹೋಗ್ಬೇಡ ಕಣ, ಇಲ್ಲೇ ನಿನ್ಕೊಂಡಿರೋಣ. ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ, ರಪ್ಪನ್ ಕರ್ಕೊಂಡ್ ಬರ್ತೀನಿ ಕಣಣ್ಣ, ಇಲ್ಲೇ ನಿನ್ಕೊಳ್ಳೋಣ, ಎಲ್ಲೂ ಹೋಗ್ಬೇಡ ಕಣಣ್ಣ, ಪ್ಲೀಸ್ ಕಣಣ್ಣ.
ಉಕಡ್ಲ ಪಾಪ, ಆಯ್ತು ಹೋಗ್ಬಾರಪ್ಪ. ಇನ್ನೂ ಒಂದು ಅರ್ಧ ಗಂಟೆ ಇಲ್ಲೇ ನಿಲ್ಲಿಸ್ಕೊಂಡು ನಿಂತಿರ್ತೀನಿ, ಆ, ತಲೆ ಕೆಡಿಸ್ಕೊಬೇಡ ಹೋಗು. ಹ್ಞೂ ಇನ್ನು ವ್ಯಾಪಾರ ಎಲ್ಲ ಆಗ್ಬೇಕು, ಅವರು ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಿದ್ದಾರೆ ವ್ಯಾಪಾರಕ್ಕೆ, ಈಗಲೇ ಹೋಗಲ್ಲ ರಪ್ಪನ. ಹೋಗಪ್ಪ ಆಯ್ತು, ನಿಮ್ಮ ಅಜ್ಜಿ ಕರ್ಕಂಬ.
ಅಜ್ಜಿ ಅಜ್ಜಿ ಅಜಯ್ ಅಜ್ಜಿ, ಈ ಅಜ್ಜಿ ಎಲ್ಲೋಯ್ತು ಏನಪ್ಪ? ಹ್ಮ್ ಅವ್ರ ತರಕಾರಿ ಹೋಗ್ಬಿಟ್ರೆ ಏನ್ ಮಾಡೋದು? ಅಜ್ಜಿ ಬಾರಜ್ಜಿ, ಆಚೆ ಕಡೆ ಎಲ್ಲಿದೀಯಾ? ಬಾರಜ್ಜಿ ರಪ್ಪನು. ಪಾಪಣ ಸುನಿಲ ಅಗಳ, ಇದ್ಯಾಕಪ್ಪ ಹಿಂಗ್ ಕೂಕಣ್ತಿದ್ಯಾ? ಯಾಕೋ ಯಾಕೆ ಏನಾಯ್ತಲ್ಲ ಪಾಪ? ಆ ಯಾಕ ಗಾಬರಿ ನೋಡ್ ಬರಂಗಿರಿಯ? ಏನಾಯ್ತು ಪಾಪ? ಆ ಅಲ್ಕಣೋ, ನಿನ್ಗೆ ಆ ಗಿರೀಶ್ ಅಣ್ಣನ ಅಂಗಡಿಗೆ ಹೋಗ್ಬಿಟ್ಟು ಬೋರ್ಡ್ ಮೆಣಸಿಕಾಯಿನೂ ಕೊತ್ತಂಬರಿ ಸೊಪ್ಪು ತಗೊಂಬ ಅಂತ ತಾನೇ ಹೇಳಿದ್ದು. ಇನ್ನೈದು ರೂಪಾಯಿಂದು ಕುರ್ಕುರೆನೂ ಏನಾದ್ರು ತಗೊಂಡ್ ತಿನ್ಕೊಂಡು ಬಾರಪ್ಪ ಅಂತ ಹೇಳಿದೀನಿ. ಯಾಕೆ ಪಾಪ, ಯಾಕೆ ಏನಾಯ್ತ? ಆ ತಗೊಂಬರ್ಲಿಲ್ವಾ ನೀನು? ಬರೀ ಕೈಯಲ್ಲಿ ಬಂದಿದ್ಯಲ್ಲೋ? ಅಜ್ಜಿ ಅಜ್ಜಿ ಇಲ್ ಕಣಜ್ಜಿ, ಆ ಅಣ್ಣನ ಅಂಗಡಿಲಿ ಗಿರೀಶ್ ಅಣ್ಣನ ಅಂಗಡಿಲಿ ಖಾಲಿ ಆಗಿತ್ತಂತೆ, ಕೊತ್ತಂಬರಿ ಸೊಪ್ಪು ಇಲ್ಲ, ಬೋರ್ಡದ ಮೆಣಸಿಕಾಯಿನೂ ಇಲ್ಲ. ಹ್ಮ್ ನಾನೇ ಸಾಯಂಕಾಲಕ್ಕೆ ಬೋಂಡ ಮಾಡೋದಕ್ಕೆ ಇವಾಗ ತಿಪ್ಟೂರಿಗೆ ಹೋಗ್ಬಿಟ್ಟು ತಗೊಂಬರ್ಬೇಕಣ ಪಾಪ. ಹ್ಮ್ ಇಲ್ಲ ಬೇಕಾದ್ರೆ ಮಧ್ಯಾಹ್ನದ ಮೇಲೆ ಎರಡು ಗಂಟೆ ಮೇಲ್ ಸಿಗುತ್ತೆ, ಇಷ್ಟು ಬಿರುನೆ ಸಿಗಲ್ಲ ಕಣ್ ಪಾಪ ಅಂತ ಹೇಳ್ದು. ಹ್ಮ್ ಸರಿ ಕಣಣ್ಣ ಆಯ್ತು ಬಿಡು ಅಂತ ಹೇಳ್ದೆ. ಹ್ಮ್ ಹ್ಮ್ ನೀನು ಒಂದ್ ಅರ್ಧ ಗಂಟೆ ಮುಂಚೆ ತರ್ಸಿದ್ರೆ ಸಿಗದಂತೆ ಆ ಅಣ್ಣನ ಅಂಗಡಿಲಿ, ಎಲ್ಲ ಖಾಲಿ ಆಗ್ಬಿಡ್ತು ಕಣಂತೆ ಹಂಗಂತ ಹೇಳ್ತು ಆ ಅಣ್ಣ. ಅದಕ್ಕೆ ಸುಮ್ನೆ ಬಂದೆ ಕಣಜ್ಜಿ. ಹ್ಮ್ ಅಜ್ಜಿ ಅಜ್ಜಿ ಇನ್ನೊಂದ್ ವಿಷಯ ಏನ್ ಗೊತ್ತೇನಜ್ಜಿ, ಆ ಕಡೆಯಿಂದ ಬರ್ತಿದ್ನಾ ಅಲ್ಲಿ ನಮ್ಮೂರ್ ರೋಡ್ ತವ ಆ ಎಲ್ಲಾರು ತರಕಾರಿ ತಗೊಂತಿದ್ರು, ತರಕಾರಿ ವ್ಯಾಪಾರ ಮಾಡ್ತಿದ್ರು. ಅವಣ್ಣಂತವ ಒಳ್ಳೆ ಫ್ರೆಶ್ ಬೋರ್ಡ್ ಮೆಣಸಿಕಾಯಿ ಎಲ್ಲ ಇದಾವೆ. ಹ್ಞೂ ಕೇಳ್ಕೊಂಡೆ ಬಂದೆ. ಉಕಣ್ ಪಾಪ ಇದಾವೆ, ಹೋಗ್ ನಿಮ್ಮ ಅಜ್ಜಿ ಕರ್ಕೊಂಬ ತಗೊಂಡೋಗುತ್ತಂತ ಹೇಳ್ತು. ನಾನು ಅದಕ್ಕೆ ಇಲ್ಲೇ ನಿಲ್ಸ್ಕೊಂಡಿರೋ, ನಾನು ಬರ್ತೀನಂತ ಹೇಳ್ದೆ. ಬಾರಜ್ಜಿ, ಎಲ್ಲಾ ತರ ತರಕಾರಿಗಳು ಇದಾವ ಕಣಜ್ಜಿ, ಒಳ್ಳೆ ಫ್ರೆಶ್ ಚೆನ್ನಾಗೈತೆ ಮೆಣಸಿಕಾಯಿ. ಇವಣ್ಣ ಗಿರೀಶ್ ಅಣ್ಣನ ಹೋಟ್ಲಲ್ಲಿ ತಗೊಂಡ್ ಬಂದಿದ್ರೆ ಅಂಗಡಿ ತವ ಹ್ಮ್ ಎಲ್ಲಾನು ಬರೀ ಹ್ಮ್ ಬತ್ತೋಗಿರವು, ಚೆನ್ನಾಗಿಲ್ದಲೇ ಇರವು ಹ್ಮ್ ಇರವು. ಇವಣ್ಣನ ಅಂಗಡಿ ತವ ಇವಣ್ಣ ಬಂದೈತಲ್ಲ, ಎಲ್ಲ ಚೆನ್ನಾಗಿರವು ಇದಾವ ಕಣಜ್ಜಿ ತರಕಾರಿಗಳು. ಹ್ಮ್ ಬಾರಜ್ಜಿ ಇಲ್ಲೇ ತಗ. ಅಲ್ಲ ಕಣ ಪಾಪ, ಹ್ಮ್ ಸುಮ್ನೆ ಬಂದಿದ್ಯಲ್ಲ, ತಗೊಂಡ್ ಅತ್ಲಾಗಿ ತಗೊಂಡ್ ಬರೋದಲ್ವಾ ನೀನೇ ಅತ್ಲಾಗಿ, ನನಗ್ ಬೇರೆ ಕೈಯಕ್ ಬರ್ಬೇಕಿತ್ತ. ಸರಿ ಆಯ್ತು ನಡಿಯಪ್ಪ, ಅದೇನ್ ಚೆನ್ನಾಗೈತೆ ಏನು ಅಂತ ನೋಡಿ ತಗೊಂಬರೋಣ ಅತ್ಲಾಗಿ ಇನ್ನೇನು. ಹ್ಮ್ ಇವನ್ ಅಂಗಡಿಲಿ ಇಲ್ಲ ಅಂದ್ಮೇಲೆ ಇನ್ನೇನ್ ಮಾಡಕ್ಕಾಗಲ್ಲ. ಆ ಹೆಂಗ ಸದ್ಯ ಇದಾವಲ್ಲ ತರಕಾರಿ ಅಂಗಡಿ ತಾವಲೆ, ನಡಿಯಪ್ಪ ತಗೊಳಣ. ಇನ್ನು ಒಂದ್ ಸ್ವಲ್ಪ ಈರುಳ್ಳಿ ಎಲ್ಲ ತಗೋಬೇಕಿತ್ತು, ಚೆನ್ನಾಗಿದ್ರೆ ರೇಟ್ ಕಡಿಮೆ ಇದ್ರೆ ತಗೊಳಣ ಅತ್ಲಾಗಿ. ಹ್ಞೂ ಹ್ಞೂ ಬಾರಜ್ಜಿ ತಗೊಳಣ ಬಾರಜ್ಜಿ. ನೋಡಜ್ಜಿ ನೋಡಜ್ಜಿ, ಇದೆ ಕಣಜ್ಜಿ ತರಕಾರಿ ಅಂಗಡಿ ಅಣ್ಣ ಬಂದಿರೋದು. ಹ್ಮ್ ಗಾಡಿದಾನೆ ಎಲ್ಲಾ ತರಕಾರಿ ವ್ಯಾಪಾರ ಮಾಡೋದ್ ಕಣಜ್ಜಿ. ನೋಡಜ್ಜಿ, ಬೇಡದ ಮೆಣಸಿಕಾಯಿ ಐತೆ ಅಂತ ಹೇಳಿರು, ತಗೊಳಜ್ಜಿ ಬೇಗ ತಗೊಂಡು ಹೋಗೋಣ. ಅಮ್ಮ ಬೋಂಡ ಮಾಡೋದಕ್ಕೆ ಒತ್ತು ಮಾಡಬಿಡುತ್ತಿಲ್ಲ ಅಂದ್ರೆ. ಲೇ ಪಾಪ, ಬೋಂಡದ ಮೆಣಸಿಕಾಯಿ ಐತೇನಪ್ಪ? ಆ ಅದು ಅದೆಂತದ ಅಂತಾರಲ್ಲಪ್ಪ, ದಪ್ಪ ಮೆಣಸಿಕಾಯಿ ಅಂತ, ಅದ ಐತೇನಪ್ಪ ಬೋಂಡ ಮಾಡೋದಕ್ಕೆ?
ಹ್ಞೂ ಕಣಜ್ಜಿ ಐತೆ. ಯಾವ್ದು ಬೋಂಡದ ಮೆಣಸಿಕಾಯಿ ಮಾತ್ರನಾ? ಇನ್ನು ಬೇರೆದೇನು ಬೇಡವೇನಜ್ಜಿ ತರಕಾರಿಗಳು? ಬೋಂಡದ ಮೆಣಸಿಕಾಯಿ ಐತೆ, ಮಾಮೂಲಿ ಮೆಣಸಿಕಾಯಿನೂ ಐತೆ, ಖಾರದ ಮೆಣಸಿಕಾಯಿ ಐತೆ, ಈರುಳ್ಳಿ ಐತೆ, ಬೆಳ್ಳುಳ್ಳಿ ಐತೆ. ಈರುಳ್ಳಿನಲ್ಲಿ ಆ, ದಪ್ಪ ಗೆಡ್ಡೆ, ಮೀಡಿಯಂ ಗೆಡ್ಡೆ, ಸಣ್ಣ ಗೆಡ್ಡೆ ಮತ್ತೆ ಆ, ಎಲ್ಲದೂ ಐತೆ ಕಣಜ್ಜಿ. ಬೆಳ್ಳುಳ್ಳಿ ಐತೆ, ಬೆಳ್ಳುಳ್ಳಿ ನಾಟಿ ಬೆಳ್ಳುಳ್ಳಿನೂ ಐತೆ, ಮಾಮೂಲಿ ಫಾರಂ ಬೆಳ್ಳುಳ್ಳಿ ಬರುತ್ತಲ್ಲ ಹೈಬ್ರಿಡ್ಡು ಅದೂ ಐತೆ. ಟೊಮೆಟೊ ಹಣ್ಣು ಐತೆ, ಜಾಮೂನ್ ಟೊಮೆಟೊ ಹಣ್ಣು ಐತೆ, ಮಾಮೂಲಿ ಹುಳಿ ಟೊಮೆಟೊ ಹಣ್ಣು ಐತೆ, ಮೆಣಸಿಕಾಯಿ ಐತೆ. ಆ, ಬೇರೆ ಥರ ತರಕಾರಿಗಳು ಇದಾವೆ ಕಣಜ್ಜಿ. ಬೆಂಡೆಕಾಯಿ, ತೊಂಡೆಕಾಯಿ, ಹಾಗಲಕಾಯಿ ಎಲ್ಲ ಐತೆ ಕಣಜ್ಜಿ. ಯಾವ್ದು ಬೇಕಿತ್ತು, ಏನು ಬೇಕಿತ್ತು ನಿಮಗೆ?
ನೋಡು ನೋಡಿ ಗೌರಮ್ಮ ಹಿಂದ್ಗಡೆಯಿಂದ ಬಂದ್ಬಿಟ್ಟು ಎಲ್ಲ ತಗೊಂತಿದ್ದಾಳೆ. ನಾವು ನಿಂತಿರೋರು ಸುಮ್ನೆ ನಿಂತಿದೀವಿ ಲೇ ಪಾಪ. ಥು, ನಮಗೂ ಕೊಡೋ ತರಕಾರಿನೂ ಹೋಗ್ಬೇಕು ನಾವು, ಒತ್ತಾಯ್ತು. ಹ್ಮ್
ಅಜ್ಜಿ ಅಜ್ಜಿ ಕೊಡ್ತಿದ್ದೀನಿ ಬಾರಜ್ಜಿ. ನಿನ್ಗೆ ಆರಸ್ಗಳಜ್ಜಿ, ನಿನ್ಗೆ ಏನೇನು ಬೇಕು ತರಕಾರಿಗಳು ಅಂತ ಹೇಳಿದ್ರೆ ನೀನು ಅಜ್ಜಿ ನೀನು ಈರುಳ್ಳಿ ಯಾವ್ದು ಬೇಕು, ದಪ್ಪ ಈರುಳ್ಳಿ ಬೇಕಾ, ಸಣ್ಣ ಈರುಳ್ಳಿ ಬೇಕಾ, ಯಾವ್ದು ತಗೊಳ್ ಬಾರಜ್ಜಿ. ಹ್ಞೂ
ತಗೊಳ್ತೀನಿ ಕಣ ತಡಿಯಪ್ಪ, ಬಂದೆ. ಹ್ಮ್ ಇನ್ನೇನು
ಅಜ್ಜಿ ಬೋಂಡ ಮಾಡೋದಕ್ಕ ಒಂದು ಕೆಲಸ ಮಾಡ್ರಿ, ಕ್ಯಾಪ್ಸಿಕಮ್ ಇದೆ ಅಲ್ಲ ಅಜ್ಜಿ, ಕ್ಯಾಪ್ಸಿಕಮ್ ಮಾತ್ರ ಮಸ್ತಾಗಿರುತ್ತೆ ಕಣಜ್ಜಿ, ದಪ್ಪ ಮೆಣಸಿಕಾಯಿ ಸಖತ್ತಾಗಿರುತ್ತೆ ಕಣಜ್ಜಿ ಬೋಂಡ ಮಾಡೋದಕ್ಕೆ. ಅದು ತಗೊಂಡೋಗಜ್ಜಿ. ಹ್ಞೂ ಅದು ಕೊಡ್ತೀನಿ.
ಯಾವ್ದೋ ಒಂದು ಕೊಡಪ್ಪ ಒಟ್ನಲ್ಲಿ ಬೋಂಡ ಮಾಡ್ಸೋದಕ್ಕೆ ಚೆನ್ನಾಗಿರುತ್ತೆ. ಹ್ಮ್
ಸಾಕೇನಜ್ಜಿ ಕ್ಯಾಪ್ಸಿಕಮ್ ಮಾತ್ರನಾ? ಬೇರೆದೇನಾದ್ರು ಬೇಕಿತ್ತನಜ್ಜಿ ತರಕಾರಿ? ಈರುಳ್ಳಿ, ಬೆಳ್ಳುಳ್ಳಿ, ಬೇರೆದೇನಾದ್ರು ತರಕಾರಿಗಳು ಬೇಕಂದ್ರೆ ತಗೊಳ್ಳಿ. ಹ್ಞೂ ದಿನಾಲು ಬರ್ತಿರ್ತೀನಿ, ಅದಕ್ಕೇನಂತೆ.
ಯಾ ಸಾಕಲ್ಲ ಪಾಪ. ಓಕೆ, ಇದೊಂದೇ ಸಾಕು. ಅದೆಂತದ ಹೇಳದಲ್ಲ, ಅದು ಹೇಳಕ್ ಬರಲ್ಲ ನಂಗೆ. ಹ್ಮ್, ಇದು- ಇದೊಂದೇ ಸಾಕು. ನಾಳೆ ಬೇಕಾದ್ರೆ ತಗೊಂಡಿದ್ದೀವಿ ಕಣಿ ಹೇಳಪ್ಪ. ಹ್ಮ್ ಯಾರು ತರಕಾರಿ ಬೇರೆ ಬಂದಿದ್ರು, ಅವ್ರ ಹತ್ರ ಎಲ್ಲ ತಗೊಂಡು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇವೆಲ್ಲ, ಕ್ಯಾರೆಟು, ಇದು ಬೀನ್ಸು ಇವೆಲ್ಲ ತಗೊಂಡ್ಬಿಟ್ಟು ನೋಡಿ ಇದೊಂದು ಇರಲ್ಲ ಅವ್ರ ತವ. ನೀನು ಒಂದ್ ಸ್ವಲ್ಪ ಬೇಗ ಬಂದ್ರೆ ನೋಡಪ್ಪ, ತಗೊಳ್ತೀವಿ ನಿಂತಾವಳೆ. ಹ್ಮ್ ಅಲ್ವೇನ್ ಪಾಪ? ಉಕ್ಕಡ್ ಗೌರಜ್ಜಿ ಪರವಾಗಿಲ್ಲ, ಆ, ಎಲ್ಲ ಒಳ್ಳೆ ಫ್ರೆಶ್ ತರಕಾರಿನೇ ತಗೊಂಡ್ಬರ್ತಾರೆ ಪಾಪ ಇವ್ರುನು. ಇವ್ರ ಹತ್ರನೇ ತಗೊಂಡ್ರೆ ಉತ್ತಮ. ಹ್ಮ್ ರೇಟ್ ಒಂದ್ ರೇಟ್ ನೋಡೆಲ್ಲ ಹಾಕ್ಕೊಡ್ತಾರೆ ಪಾಪ, ಒಳ್ಳೆ ಹುಡ್ಗಾನೆ.
ಆ, ಅಕ್ಕ, ನಿಮಗೆ ಟೊಮೊಟೊ ಹಣ್ಣು ಬೇಕು ಅಂತ ಹೇಳಿರಿ ಅಲ್ವೇನಕ್ಕ? ತಗೊಂಡ್ರ ನೀವು? ಆ, ತೂಕ ಮಾಡ್ಕೊಡ್ತೀನಿ ಕೊಡ್ರಿ ಇಲ್ಲಿ, ಆರಿಸ್ಕೊಂಡ್ರ ನೀವು?
ತಗೊಳಪ್ಪ, ಬಿರ್ನೆ ಆರಿಸ್ಕೊಂಡಿದೀನಿ, ಇನ್ನೊಂದೆರಡು ಹಾಕೊಂಡು ಆ ತೂಕ ಮಾಡ್ಕೊಡಪ್ಪ ಅತ್ಲಾಗ ಬೇಗ ನಮ್ಗೆ.